ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ ಮುಂದಾಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ಎಲ್ಲದರ ನಡುವೆ DK Shivakumar ಅವರು ಹೈಕಮಾಂಡ್ಗೆ ಏನು ಒತ್ತಾಯ ಮಾಡ್ತಾರೆ, ಒತ್ತಡ ಹೇರ್ತಾರೆ, ಬೇಡಿಕೆ ಇಡ್ತಾರೆ, ಅದೆಲ್ಲದರ ಜೊತೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಕಾಂಗ್ರೆಸ್ನ ಕೆಲ ನಾಯಕರು ಪಟ್ಟು ಹಿಡಿದು ಕೂತಿದ್ದಾರೆ. ಹಾಗಾಗಿ ಬದಲಾಗತ್ತಾ? ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡ್ತಾರಾ? ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬದಲಾವಣೆ ಪೆಂಡಿಂಗ್ ಅನ್ನ ಇಟ್ಟಿದ್ದಾರೆ. ಯಾಕೆ ಪೆಂಡಿಂಗ್ ಅನ್ನ ಇಟ್ಟಿರಬಹುದು? ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬದಲಾವಣೆಯನ್ನ ಹಾಗೆ ಉಳಿಸ್ಕೊಂಡಿರೋದು ಯಾಕೆ? ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಮಾಜಿ ಸಚಿವರು ಹಿರಿಯರನ್ನ ನೇಮಿಸಿದ್ದ ಕೆಪಿಸಿಸಿ, ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದ ವೀಕ್ಷಕರು. ಆದ್ರೆ ಇದ್ದಕ್ಕಿದ್ದಂತೆ ಜಿಲ್ಲಾಧ್ಯಕ್ಷರ ಬದಲಾವಣೆಯನ್ನ ಮುಂದೂಡಿದ್ದಾರೆ. ಯಾಕೆ ಮುಂದೂಡಿದ್ದಾರೆ? ಯಾವುದೇ ಸಭೆಗಳನ್ನ ಮಾಡದಂತೆ ವೀಕ್ಷಕರನ್ನ ತಡೆ ಹಿಡಿದಿದ್ದಾರೆ. ಯಾಕೆ ತಡೆ ಹಿಡಿದಿದ್ದಾರೆ? ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ ಮುಂದಾಗಿದ್ಯಾ ಅನ್ನುವಂಥ ಅನುಮಾನ ಇದೆ. ಹೊಸಬರೇ ಜಿಲ್ಲಾಧ್ಯಕ್ಷರ ಆಯ್ಕೆ ಮಾಡ್ಲಿ ಅಂತ ಹಂಗೆ ಪೆಂಡಿಂಗ್ ಇಟ್ಟಿದ್ದಾರಾ? ಅದು ಕೂಡ ಪ್ರಶ್ನೆ ಇದೆ. ಹೆಂಗಿದ್ರು ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಮಾಡ್ಬಿಡ್ತೀವಿ, ನೂತನವಾಗಿ ಕೆಪಿಸಿಸಿ ಅಧ್ಯಕ್ಷರು ಆಯ್ಕೆ ಆಗ್ಬಿಡ್ತಾರೆ, ಅವರೇ ಆಮೇಲೆ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡ್ಲಿ ಬೇಡ ಅಂತಾನೆ ಪೆಂಡಿಂಗ್ ಇಟ್ಟಿದ್ದಾರಾ? ಈ ಅನುಮಾನ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಆಯ್ಕೆ ಪ್ರಕ್ರಿಯೆ ಮುಂದೂಡಿಕೆ ನೋಡಿ, ಕಾಂಗ್ರೆಸ್ನಲ್ಲಿ ಇಂಟರ್ನಲ್ ಆಗಿ ಏನಾಗ್ತಾ ಇದೆ ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜಸ್ಟ್ ಊಹಾಪೋಹ, ಅಂತೆ ಕಂತೆ, ಸಾಧ್ಯಾನುಸಾಧ್ಯತೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗ್ತಿದೆ. ಹೀಗಿದೆಯೇನೋ, ಹಾಗಾಗತ್ತೇನೋ, ಹಾಗಾದ್ರೆ ಹೀಗಾಗಬಹುದೇನೋ, ಈ ಥರದ ಚರ್ಚೆಗಳು. ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಅವರು ಅದನ್ನೇ ಹೇಳ್ತಾ ಇದ್ರು. ಎಲ್ಲರ ಎದುರುಗಡೆ ಚರ್ಚೆ ಮಾಡಿದ್ರೆ ಎಲ್ರಿಗೂ ಗೊತ್ತಿರ್ತಿತ್ತು, ಇವ್ರಿವ್ರೇ ಹೋಗಿ ಮಾತಾಡ್ಕೊಂಡು ಬಂದ್ರು, ಹಾಗಾಗಿ ಹೆಂಗ್ ಮಾತಾಡ್ಕೊಂಡು ಬಂದ್ರು, ಪವರ್ ಶೇರಿಂಗ್ ಬಗ್ಗೆ ಮಾತಾಡ್ಕೊಂಡು ಬಂದ್ರು ಇಲ್ವೋ ಗೊತ್ತಿಲ್ಲ ಅಂತ. ಈಗ ಅದೇ ವಿಚಾರ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಾರೋ ಹೇಳಿಲ್ವೋ, ಬದಲಾವಣೆ ಮಾಡಿ ಅಂತ ಪಟ್ಟು ಹಿಡಿದಾಗ ಅದಕ್ಕೆ ಹೈಕಮಾಂಡ್ ನಾಯಕರಿಗೆ ಏನು ಹೇಳಿದಾರೋ, ಒಳಗಿನ ಸ್ಟ್ರಾಟರ್ಜಿ ಏನು ನಡೀತಾ ಇದೆಯೋ, ಸಿಎಂ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ನಾಯಕರು ಏನು ಹೇಳಿದ್ದಾರೆ, ಸ್ಪಷ್ಟ ಸಂದೇಶ ನೀವೇ ಕೊಡಿ ಅಂತ ಸಿಎಂಗೆ ಹೇಳಿದ್ರು ಅಥವಾ ಅವರೇ ಒಂದು ಸ್ಪಷ್ಟ ಸಂದೇಶ ಕೊಟ್ಟರು, DK Shivakumar ಅವ್ರಿಗೆ ಏನು ಹೇಳಿದ್ದಾರೆ, ನೀವೇನು ಮಾತಾಡದೆ ಸುಮ್ಮನೆ ಸೈಲೆಂಟ್ ಆಗಿರಿ ಅಂತ ಹೇಳಿದಾರೋ, ಕಾದು ನೋಡೋ ತಂತ್ರ ಅನುಸರಿಸಿ ಅಂತ ಹೇಳಿದಾರೋ, ನೀವೇನು ಮಾತಾಡಕ್ ಹೋಗ್ಬೇಡಿ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದಾರೋ, ನಾವೇನು ಮಾಡೋದಕ್ಕಾಗಲ್ಲ, ಎಲ್ಲ ಸಿಎಂ ಸಿದ್ದರಾಮಯ್ಯನವರು ಹೇಳ್ದಂಗೆನೆ ಅವರು ವರ್ಚಸ್ಸಿನ ಮುಂದೆ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳಿದಾರೋ, ಗೊತ್ತಾಗ್ತಾ ಇಲ್ಲ. ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆ ಬದಲಾವಣೆಗಳಾಗ್ತಾ ಇದೆ. ಏನೇ ಬ್ರೇಕ್ ಹಾಕಿದ್ರು ಅಥವಾ ಯಾರೇ ನೇರ ನೇರ ಸ್ಟೇಟ್ಮೆಂಟ್ಗಳು ಕೊಟ್ರು ಮುಂದೇನಾಗ್ಬೋದು ಅನ್ನೋ ಚರ್ಚೆಗಳು ನಡೀತಾ ಇರೋದು. ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ಕೆಲವು ನಾಯಕರು ಪಟ್ಟು ಹಿಡಿದು ಕೂತಿದ್ದಾರೆ. ಇನ್ನೊಂದು ಕಡೆಯಲ್ಲಿ DK Shivakumar ಅವರು ಏನೂ ಮಾತಾಡದೆ ಸುಮ್ಮನೆ ಇದ್ದಾರೆ. ಏನ್ ನಡೀತಾ ಇದೆ? DK Shivakumar ಅವರ ಸ್ಟ್ರಾಟರ್ಜಿ ಏನು? ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗತ್ತಾ? ಎಲ್ಲ ಅಧಿಕಾರವನ್ನ DK Shivakumar ಅವರ ಬಳಿಯಿಂದ ಕಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ? ಏನೇನು ಡೆವಲಪ್ಮೆಂಟ್ ಆಗಬಹುದು ಅಂತ?
ನಿತಿ, ಸಿದ್ದರಾಮಯ್ಯ 5 ವರ್ಷ ನಾನೇ ಸಿಎಂ ಅನ್ನುವಂತಹ ಘೋಷಣೆಯನ್ನ ಮಾಡಿದ ನಂತರ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳು ಶುರುವಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ 5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ 5 ವರ್ಷಗಳ ಕಾಲ ಉಳಿದ ಅವಧಿಗೂ ಕೂಡ DK Shivakumar KPCC ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತಹ ಮಾತುಗಳಿವೆ. ಯಾಕೆಂದ್ರೆ ಸಹಜವಾಗಿ ಅಲ್ಲಿ ಸಿಎಂ ಸ್ಥಾನವನ್ನ ಬಿಟ್ಟುಕೊಟ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ DK Shivakumar ಅವರು ಬಿಡ್ತಾರೆ ಅನ್ನುವಂಥದ್ದು. ಆದ್ರೆ ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತೇಳಿ ಹಿಂದೆ ದಲಿತ ಸಚಿವರು ಹೈಕಮಾಂಡ್ ಮೇಲೆ ಸಾಕಷ್ಟು ಒತ್ತಡವನ್ನ ತಂದಿದ್ರು. ಪದೇ ಪದೇ ಸಭೆಗಳನ್ನ ನಡೆಸ್ತಾ ಇದ್ದಂತದ್ದನ್ನು ಕೂಡ ನಾವು ನೋಡಿದ್ದೇವೆ. ಇದೀಗ ಕೆಪಿಸಿಸಿ ಜಿಲ್ಲಾ ಅಧ್ಯಕ್ಷರುಗಳು ಏನಿದ್ರು ಅವರ ಬದಲಾವಣೆಯನ್ನ ಮಾಡಬೇಕು, ಪಕ್ಷದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತರಬೇಕು, ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಮತ್ತಷ್ಟು ಸಂಘಟನೆ ಮಾಡಬೇಕು, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಗಳು ಎದುರಾಗ್ತಾ ಇದೆ, ಬಿಬಿಎಂಪಿ ಚುನಾವಣೆಗಳು ಎದುರಾಗ್ತಾ ಇದೆ, ಹಾಗಾಗಿ ಅದಕ್ಕೆ ನಾವು ತಯಾರಿ ಆಗ್ಬೇಕು ಅಂತೇಳಿ DK Shivakumar ಅವರು ಮೊನ್ನೆ ಅಷ್ಟೇ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸಿದ್ರು, ಒಂದು ಕಮಿಟಿಗಳನ್ನ ರಚನೆ ಮಾಡಿದ್ರು. ಸಚಿವರು, ಮಾಜಿ ಸಚಿವರು, ಶಾಸಕರು, ಸಂಸದರು, ಹಾಗೆ ಬೇರೆ ಬೇರೆ ಹಿರಿಯ ನಾಯಕರನ್ನ ಒಳಗೊಂಡಂತಹ ವೀಕ್ಷಕರನ್ನ ಜಿಲ್ಲಾವಾರು ನೇಮಕ ಮಾಡಿದ್ರು. ಕಾರಣ, ಸ್ಥಳೀಯ ಮಟ್ಟದಲ್ಲಿ ಕಾರ್ಯಕರ್ತರ ಸಭೆಗಳನ್ನ ನಡೆಸಿ ಯಾರು ಸಮರ್ಥವಾದಂತಹ ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ, ಅಂತವ್ರು ಯಾರು ಪಕ್ಷವನ್ನ ಸಂಘಟನೆಯನ್ನ ಮಾಡ್ತಾರೆ, ಕಾರ್ಯಕರ್ತರ ಜೊತೆ ಉತ್ತಮವಾದಂತಹ ಸಂಬಂಧವನ್ನ ಇಟ್ಕೊಂಡಿದ್ದಾರೆ, ಅಂತವರನ್ನ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನೀವು ಸೂಚನೆಯನ್ನ ಕೊಡಿ ಅನ್ನುವಂತ ನಿಟ್ಟಿನಲ್ಲಿ ವೀಕ್ಷಕರನ್ನ ನೇಮಕ ಮಾಡಿದ್ರು. ಅವರು ಇಡೀ ಜಿಲ್ಲೆಯಾದ್ಯಂತ ಸುತ್ತಿ ಬ್ಲಾಕ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ನಂತರ ಕೆಪಿಸಿಸಿ ಅಧ್ಯಕ್ಷರಿಗೆ ಇಂಥವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ರೆ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾರೆ, ಪಕ್ಷ ಅಲ್ಲಿ ಹೆಚ್ಚಿನ ಸೀಟುಗಳನ್ನ ಗೆದ್ದು ತರ್ತಾರೆ ಅನ್ನುವಂತ ವರದಿಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ಇದೀಗ ಏಕಾಏಕಿ ಇವತ್ತು ಮತ್ತೊಂದು ಸರ್ಕ್ಯುಲರ್ ಅನ್ನ ಕೆಪಿಸಿಸಿ ಇಂದ ಹೊರಡಿಸಲಾಗಿದೆ. ಅದರಲ್ಲಿ ಯಾರು ನಾವು ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ವೀಕ್ಷಕರನ್ನ ನೇಮಕ ಮಾಡಿದ್ವಿ, ಈ ತಕ್ಷಣ ನೀವು ಯಾವುದೇ ಸಭೆಗಳನ್ನ ನಡೆಸಬೇಡಿ, ಮುಂದೆ ನಾವು ಮತ್ತೊಮ್ಮೆ ಸೂಚನೆಯನ್ನ ಕೊಡುವವರೆಗೆ ನೀವು ಕಾರ್ಯಕರ್ತರ ಸಭೆ ಇರ್ಬೋದು, ಮುಖಂಡರುಗಳ ಸಭೆಯನ್ನ ಮಾಡಬೇಡಿ, ಜಿಲ್ಲಾ ಅಧ್ಯಕ್ಷರ ನೇಮಕಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಕ್ರಿಯೆಗಳನ್ನ ನೀವು ಆರಂಭ ಮಾಡಬೇಡಿ ಅಂತೇಳಿ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸಿದ್ದಾರೆ. ಈ ಸರ್ಕ್ಯುಲರ್ ಅನ್ನ ಹೊರಡಿಸಿರುವಂತದ್ದನ್ನು ನೋಡಿದ್ರೆ ನಾನಾ ಪ್ರಶ್ನೆಗಳಿಗೆ ಈಗ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಏನು ಹಿರಿಯ ನಾಯಕರು ಡಿಮ್ಯಾಂಡ್ ಅನ್ನ ಇಟ್ಟಿದ್ರು, ಅದಕ್ಕೆ ಪೂರಕವಾಗಿ ಹೈಕಮಾಂಡ್ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಏನಾದ್ರೂ ಮನಸ್ಸನ್ನ ಮಾಡಿದ್ಯಾ? ಹಾಗಾಗಿ ಅದರ ಸುಳಿವನ್ನ ಕೆಪಿಸಿಸಿ ಅರಿತು ಈ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸಿದ್ಯಾ ಅನ್ನುವಂತಹ ಅನುಮಾನಗಳು ಶುರುವಾಗಿದೆ. ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷರನ್ನ ಶೀಘ್ರವಾಗಿ ಏನಾದ್ರೂ ನೇಮಕ ಮಾಡುವಂತಹ ಸಂದರ್ಭ ಎದುರಾಗಿದ್ರೆ ಆಗ ಈಗ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡುವಂತದ್ದು ಇರೋದಿಲ್ಲ. ಯಾಕೆಂದ್ರೆ ಯಾರು ಹೊಸದಾಗಿ ಅಧ್ಯಕ್ಷರಾಗಿ ಬರ್ತಾರೆ ಅವರು ಮತ್ತೊಮ್ಮೆ ಹೊಸದಾಗಿ ಪದಾಧಿಕಾರಿಗಳನ್ನ, ಜಿಲ್ಲಾ ಅಧ್ಯಕ್ಷರನ್ನ, ಬ್ಲಾಕ್ ಮಟ್ಟ, ತಾಲೂಕ್ ಮಟ್ಟ ಅಧ್ಯಕ್ಷರನ್ನ ನೇಮಕ ಮಾಡ್ಬೇಕಾಗತ್ತೆ. ಈಗ ಒಂದು ವೇಳೆ ಇವರು ಅಧ್ಯಕ್ಷರನ್ನ ನೇಮಕ ಮಾಡಿದ್ರು ಕೂಡ ಹೊಸಬ್ರು ಬಂದ ನಂತರ ಮತ್ತೊಮ್ಮೆ ಚೇಂಜ್ ಮಾಡ್ತಾರೆ. ಸೊ ಆ ಕಾರಣಕ್ಕೆ ಏನಾದ್ರೂ ಇದನ್ನ ಮುಂದೂಡಿಕೆಯನ್ನ ಮಾಡ್ಲಾಗಿದೆಯಾ ಇದೇ ಕಾರಣಕ್ಕೆ ಅನ್ನುವಂತ ಅನುಮಾನಗಳು ಈಗ ಶುರುವಾಗಿದೆ. ಸೊ ಇದರ ಬಗ್ಗೆ ಹೈಕಮಾಂಡ್ ನಾಯಕ